ಹಾಯ್, ಹಲೋ, ನಮಸ್ತೆ. ಇದು ತ್ರಿವರ್ಣ ನ್ಯೂಸ್. ಕನ್ನಡ ಜಾಗೃತಿ ವೇದಿಕೆಯ ಮುಂದುವರೆದ ಅಧ್ಯಾಯವಾದ ಈ ಒಂದು ಸಂಚಿಕೆಯಲ್ಲಿ ನೋಡಿ ಜಿಲ್ಲಾಧ್ಯಕ್ಷರಾದ ನಾಗರಾಜ್ ಮತ್ತು ಇತರರ ಕನ್ನಡ ಪರ ಭಾಷಣ.
ಮೊದಲಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಈ ಒಂದು ಅದ್ಭುತವಾದ ಒಂದು ಸಭೆಗೆ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ ಹಾಗೂ ವೇದಿಕೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕನ್ನಡ ಜಾಗೃತ ವೇದಿಕೆ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಮಂಜುನಾಥ ದೇವಣ್ಣನವರ ಪಾದಾರವಿಂದಗಳಿಗೆ ವಂದಿಸುತ್ತಾ ಹಾಗೂ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ಮಹಿಳಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಆತ್ಮೀಯರಾದಂಥ ಕವಿತಾ ಮೇಡಮ್ನವರೇ ಹಾಗೂ ಮಹಿಳಾ ಮುಖಂಡರಾದಂಥ ಸುಮಾಲಿ ರಾಮಾಚಾರಿ ಮೇಡಮ್ನವರೇ ಹಾಗೂ ಕನ್ನಡ ಜಾಗೃತ ವೇದಿಕೆಯ ಹಿರಿಯ ಮುಖಂಡರಾದಂಥ ಎಚ್ ಎಸ್ ಅಗ್ನಿ ವೆಂಕಟೇಶ್ ಅವರೇ ಹಾಗೂ ನನ್ನ ಆತ್ಮೀಯ ತಾಲೂಕು ಅಧ್ಯಕ್ಷರಾದಂಥ ಶಶಿಧರ್ ಅವರೇ ಹಾಗೂ ಮತ್ತೊಬ್ಬ ನಮ್ಮ ಆತ್ಮೀಯ ಗೆಳೆಯರಾದಂಥ ಕಾರ್ಮಿಕ ಘಟಕದ ಅಧ್ಯಕ್ಷರಾದಂಥ ಗುರುಪ್ರಸಾದ್ ಅವರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳೇ ಮತ್ತೆ ಎಲ್ಲ ಅಣ್ಣ ತಮ್ಮಂದಿರೇ, ಎಲ್ಲ ಕನ್ನಡ ಸೇನಾನಿಗಳೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಬಂಧುಗಳೇ, ಏನ್ ಇವತ್ತಿನ ದಿವಸ ಕನ್ನಡ ಜಾಗೃತಿ ವೇದಿಕೆ ಸರಿಸುಮಾರು ಮೂವತ್ತು ವರ್ಷಗಳಿಂದ ಸತತವಾಗಿ ಕನ್ನಡ ನಾಡು ನುಡಿ ಜಲ ಭಾಷೆ ವಿಷಯವಾಗಿ ಹಲವಾರು ಹೋರಾಟಗಳನ್ನ, ಇಂತಹ ಹೋರಾಟಗಳಂತಾನೆ ಇಲ್ಲ, ಹಲವಾರು ಹೋರಾಟಗಳಾಗಿರ್ಬೋದು, ಕಾವೇರಿ ಹೋರಾಟ ಆಗಿರ್ಬೋದು, ಕಳಸಾ ಬಂಡೂರಿ ಹೋರಾಟ ಆಗಿರ್ಬೋದು, ಮಹದಾಯಿ ಹೋರಾಟ ಆಗಿರ್ಬೋದು, ಮೇಕೆದಾಟು ಹೋರಾಟ ಆಗಿರಬಹುದು, ಮಹಿಳೆ ಮಹಿಳೆಯರ ಪರ ಆಗಿರಬಹುದು, ರೈತರ ಪರ ಆಗಿರಬಹುದು, ವಿದ್ಯಾರ್ಥಿಗಳ ಪರ ಆಗಿರಬಹುದು, ಶೋಷಿತ ಶೋಷಿತ ಹೆಣ್ಣು ಮಕ್ಕಳ ಪರವಾಗಿರಬಹುದಾಗಿರಬಹುದು, ಎಲ್ಲ ಕನ್ನಡ ಮನಸ್ಸುಗಳ ಪರವಾಗಿ ಸತತವಾಗಿ ಮೂವತ್ತು ವರ್ಷಗಳಿಂದ ಶ್ರೀಯುತ ಮಂಜುನಾಥ ದೇವಣ್ಣನವರ ಒಂದು ಸಾರಥ್ಯದಲ್ಲಿ ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಒಂದು ಹೆಮ್ಮೆಯ ಸಂಘಟನೆಯಾಗಿ ಹೊರಹೊಮ್ಮುತ್ತಿದೆ. ಮತ್ತೆ ಹೆಮ್ಮೆಯ ಸಂಘಟನೆಯಾಗಿ ಕನ್ನಡ ನಾಡು ನುಡಿ ಜಲ ವಿಷಯವಾಗಿ ಹೋರಾಟವನ್ನು ಮಾಡುತ್ತಿರುವ ಹೆಮ್ಮೆಯ ಸಂಘಟನೆ ಅಂತ ನಾನು ಈ ಸ್ಥಳದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಮುಖ್ಯವಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರು ಈಗಾಗಲೇ ಸವಿಸ್ತರವಾಗಿ ಕರ್ನಾಟಕದ ಇತಿಹಾಸ ಆಗಿರಬಹುದು, ಮಹಿಳೆಯರ ರಕ್ಷಣೆ ಆಗಿರಬಹುದು, ಮತ್ತೆ ಕನ್ನಡದ ಇತಿಹಾಸ ಪುರಾಣಗಳು, ಮತ್ತೆ ಕನ್ನಡದ ರಾಜ ಮಹಾರಾಜರು. ನಾನು ಮುಖ್ಯವಾಗಿ ಒಂದು ಕ್ವಶನ್ ಹೇಳಲೇಬೇಕಾಗತ್ತೆ, ನಾನು ಕನ್ನಡ ಜಾಗೃತಿಗೆ ಯಾವ ರೀತಿ ಪಾದಾರ್ಪಣೆ ಮಾಡಬೇಕು ಮಾಡಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಯಾಕೆಂದ್ರೆ ನಮ್ಮ ಕನ್ನಡ ಜಾಗೃತಿ ಶ್ರೀಯುತ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಮಂಜುನಾಥ ದೇವಣ್ಣರ ಒಂದು ವಾಕ್ಚಾತುರ್ಯ, ಅವರ ಒಂದು ಒಂದು ನಾನು ಗುರುವಿನ ಸ್ಥಾನದಲ್ಲಿ ನೋಡ್ತೇನೆ ಅವರು ಅವರನ್ನ, ಅವರ ಒಂದು ವಾಕ್ಚಾತುರ್ಯ ಮತ್ತೆ ಅವರ ಒಂದು ಭಾಷಣ, ಅವರ ಭಾಷಣಕ್ಕೆ ನಾನು ಮಾರೋಗಿದ್ದೇನೆ. ಯಾಕೆಂದ್ರೆ ನಾವು ಇತಿಹಾಸವನ್ನು ತಿಳ್ಕೊಳ್ಳಿಲ್ಲ ಅಂದ್ರೆ ಇತಿಹಾಸವನ್ನು ತಿಳ್ಕೊಳ್ಳೋ ಇತಿಹಾಸ ಸೃಷ್ಟಿ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಅವರು ಆ ಥರ ಒಂದು ಸಾಧನೆಯನ್ನ ಸತತವಾಗಿ ಇಡೀ ರಾಜ್ಯ ಅಂತಲ್ಲ, ಇಡೀ ನಾವು ಹೊರ ರಾಜ್ಯಗಳಲ್ಲೂ ಸಹ ನಮ್ಮ ಕನ್ನಡ ಜಾಗೃತ ವೇದಿಕೆ ಸೇವೆಯನ್ನು ಮಾಡ್ತಾ ಬರ್ತಾ ಬಂದಿದೆ ಬಂಧುಗಳೇ. ಕಾವೇರಿ ವಿಷಯವಾಗಿ ನಾನು ಒಂದು ವಿಷಯ ನಿಮ್ಮಲ್ಲಿ ಹೇಳ್ತಾ ಬಯಸ್ತೇನೆ. ಕಾವೇರಿ ಹೋರಾಟದಲ್ಲಿ ತಮಿಳುನಾಡಿನ ಸ್ಟಾಲಿನ್ನ ಇದು ಅತ್ತಿಬೆಲೆ ಭಾಗದಲ್ಲಿ ಅತ್ತಿಬೆಲೆ ಭಾಗದಲ್ಲಿ ಮಧ್ಯರಾತ್ರಿ ಮಧ್ಯರಾತ್ರಿ ತಡೆದು ಅವರಿಗೆ ವಾರ್ನಿಂಗ್ ಕೊಟ್ಟಿರ್ತಕ್ಕಂಥ ನಮ್ಮ ಹೆಮ್ಮೆ ನಮ್ಮ ಕನ್ನಡ ಜಾಗೃತ ವೇದಿಕೆ ಮತ್ತು ನಮ್ಮ ಕನ್ನಡದ ಆ ಹೆಮ್ಮೆ ನಮ್ಮ ಕನ್ನಡ ಜಾಗೃತ ವೇದಿಕೆ ರಾಜ್ಯಾಧ್ಯಕ್ಷರಿಗೆ ಸಲ್ಲುತ್ತೆ. ಬಂಧುಗಳೇ, ಇವತ್ತಿನ ದಿವಸ ನಮ್ಮ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಕರ್ನಾಟಕದಲ್ಲಿ ಸರಿಸುಮಾರು ಇಪ್ಪತ್ತೇ ಇಪ್ಪತ್ತಾರು ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಇವತ್ತು ಹೆಮ್ಮೆಯಾಗಿ ಕನ್ನಡ ಸಂಘಟನೆ ಬೆಳೀತಾ ಇದೆ ಅಂದ್ರೆ ಅದಕ್ಕೆ ಎಲ್ಲ ಕನ್ನಡ ಮನಸ್ಸುಗಳ ಸಹಕಾರ, ಎಲ್ಲ ಕನ್ನಡ ಕನ್ನಡ ಮನಸ್ಸುಗಳ ಒಂದು ಸಹಕಾರ ಅಂತ ಈ ಸಹಕಾರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ಈಗಾಗಲೇ ಎಲ್ಲ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮಹನೀಯರು ಮತ್ತು ಎಲ್ಲ ಆತ್ಮೀಯರು ಗಣ್ಯರ ವಿಷಯನ ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಬಂಧುಗಳೇ, ಕನ್ನಡ ನಾಡು ನುಡಿ ಜಲ ಭಾಷೆ ಅಂತ ಬಂದಾಗ ಪ್ರತಿಯೊಬ್ಬ ಕನ್ನಡಿಗನು ಬರಬೇಕು. ಯಾಕೆಂದ್ರೆ ಇವತ್ತು ಎಲ್ಲರೂ ಕನ್ನಡ ಅಂತ ಇದಕ್ಕೆ ಹಿಂದಿಂದಲೇ ಹೊರಟೋಗ್ಬಿಡ್ತಾರೆ. ಅದೇ ಒಂದು ರಾಜಕೀಯ ಪಾರ್ಟಿ ಆಗಿದ್ರೆ ಇವತ್ತೆಲ್ಲ ಅಲ್ಲೆಲ್ಲ ಕುತ್ಕೊಂಡ್ಬಿಡ್ತಾ ಇದ್ರು, ನಮಗೆ ಜಾಗನೇ ಸಿಗ್ತಾ ಇರಲಿಲ್ಲ. ಆದ್ರೆ ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ಕನ್ನಡಿಗರ ಒಂದು ಅಸ್ತಿತ್ವ, ಕನ್ನಡಿಗರ ಒಂದು ಅಸ್ಮಿತೆ, ಕನ್ನಡಿಗರ ಒಂದು ಉದ್ಯೋಗ, ಕನ್ನಡಿಗರ ಒಂದು ಉದ್ಯೋಗಕ್ಕೋಸ್ಕರ ಇವತ್ತು ಕನ್ನಡ ಜಾಗೃತ ವೇದಿಕೆ ಒಂದು ಮಹತ್ವವಾದ ಒಂದು ಇತಿಹಾಸವನ್ನು ಸೃಷ್ಟಿ ಸೃಷ್ಟಿ ಮಾಡಲಿಕ್ಕೆ ಒಂದು ಹೆಜ್ಜೆಯನ್ನು ಇಟ್ಟಿದೆ. ಈ ಒಂದು ಅದ್ಭುತವಾದ ಒಂದು ಹೋರಾಟಕ್ಕೆ ಎಲ್ಲ ಕನ್ನಡ ಮನಸ್ಸುಗಳು, ಎಲ್ಲ ಕನ್ನಡ ಮನಸ್ಸುಗಳು, ಎಲ್ಲ ಕನ್ನಡ ಅಣ್ಣ ತಮ್ಮಂದಿರು ಒಮ್ಮತದಿಂದ ಈ ಈ ಒಂದು ಹೋರಾಟಕ್ಕೆ ಸಹಕಾರವನ್ನು ನೀಡಬೇಕಂತ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ ಬಂಧುಗಳೇ. ಆದ್ದರಿಂದ ಏನಿವತ್ತು ಕನ್ನಡ ಜಾಗೃತ ವೇದಿಕೆ ರಾಜ್ಯಾಧ್ಯಕ್ಷರು ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆ ಕನ್ನಡ ನಾಡು ನುಡಿ ವಿಷಯವಾಗಿರಬಹುದು, ಕನ್ನಡಿಗರ ಒಂದು ಅಸ್ತಿತ್ವ, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಉದ್ಯೋಗ. ಇವತ್ತು ನೀವು ಯಾವುದೇ ರಂಗದಲ್ಲಿ ನೋಡಿ, ಯಾವುದೇ ರಂಗದಲ್ಲಿ ಹೋದ್ರೂ ಖಾಸಗೀಕರಣ. ನೀವು ಒಂದು ಒಂದು ಹೊಸ ಒಂದು ಆರೋಗ್ಯದಲ್ಲಾದ್ರೂ ಅಲ್ಲೂ ಸಹ ಖಾಸಗಿ ಹಾಸ್ಪಿಟಲ್ಗಳ ಹಾವಳಿ, ಒಂದು ಶಾಲೆಗಳಿಗೆ ಹೋಗಿ ಖಾಸಗಿ ಶಾಲೆಗಳ ಹಾವಳಿ, ಒಂದು ಎಲ್ಲ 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 ರಂಗದಲ್ಲೂ ಸಹ ಇವತ್ತು ಖಾಸಗಿಮಯ ಆಗ್ತಾ ಇದೆ. ಎಲ್ಲಿಗೆ ಬರ್ತಾ ಇದೆ, ಎಲ್ಲಿಗೆ ಬರ್ತಾ ಇದೆ ನಮ್ಮ ಕನ್ನಡಿಗರು? ಇವತ್ತು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕಾದ್ರೆ, ನಮ್ಮ ಭಾಷೆಯನ್ನು ನಾವು ಉಳಿಸ್ಕೋಬೇಕಾದ್ರೆ ನಾವು ನೀವು ಎಲ್ಲ ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಈ ರಾಜಕೀಯ ವ್ಯಕ್ತಿಗಳನ್ನ ಬಿಡಿ, ಸೈಡಿಗೆ ಬಿಟ್ಬಿಡಿ. ಅವರು ರಾಜಕೀಯ ಅವ್ರ ಮೇಲೆ ಹೇಳ್ತಾರೆ, ಇವ್ರ ಮೇಲೆ ಹೇಳ್ತಾರೆ, ಅವ್ರ ಮೇಲೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಏನು ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು, ಪ್ರಜ್ವಲ್ ರೇವಣ್ಣನಿಂದ ಇವತ್ತು ಕರ್ನಾಟಕದ ಮೊದಲ ಪ್ರಜೆ, ಪ್ರಜ್ವಲ್ ರೇವಣ್ಣನಿಂದ ಕರ್ನಾಟಕದ ಮೊದಲ ಪ್ರಜೆ ಸಿ ಎಂ ಸಿದ್ದರಾಮಯ್ಯನವರೆಗೂ ಬಂದಿದೆ, ಸಿ ಎಂ ಸಿದ್ದರಾಮಯ್ಯನವರೆಗೂ ಸಹ ಬಂದಿದೆ. ನೋಡಿ ಏನಾಗ್ತಾ ಇದೆ ರಾಜ್ಯದಲ್ಲಿ ಅಂದ್ರೆ ಒಬ್ಬರಿಗೂ ಜವಾಬ್ದಾರಿಗಳಿಲ್ಲ, ಒಬ್ಬರು ಸಹ ಯಾರು ಕನ್ನಡದ ಬಗ್ಗೆ ಅಭಿಮಾನ ಹೇಳ್ತಾರೆ, ಶಾಲ ಹಾಕೊಂಡು ಹೇಳ್ತಾರೆ. ಅಣ್ಣ ಹೇಳ್ತಾ ಇದ್ರು, ಶಾಲ ಹಾಕೊಂಡು ಹಿಂಗೂ ತಿರುಗಿಸ್ತೇನೆ, ಬೇಕಾದ್ರೆ ಕಾಲೋರು ಹಿಂಗೂ ಅಂತೇನೆ, ಶಾಲ ಹಾಕೊಂಡಿದ್ದೇನಲ್ವಾ, ಅದು ಬರಬೇಕು, ಆತ್ಮದಿಂದ ಬರಬೇಕು. ಕನ್ನಡಿಗರು ನಾವು, ಕೆಚ್ಚದೆ ಕನ್ನಡಿಗರು ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಆದ್ರಿಂದ ನೀವೆಲ್ಲರೂ ಏನಿವತ್ತು ಒಂದು ಬೃಹತ್ ಹೋರಾಟಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಒಂದು ನಾಂದಿಯನ್ನು ಆಡಿದ್ದಾರೆ, ಅದಕ್ಕೆಲ್ಲರೂ ಸಹ ನೀವೆಲ್ಲ ನನಗೆ ನಮ್ಮ ನಮಗೆ ಕೈ ಜೋಡಿಸಿ, ನಮ್ಮ ಸಂಘಟನೆಗೆ ಕೈ ಜೋಡಿಸಿ, ಒಬ್ಬ ಕನ್ನಡ ಸೇನಾನಿಗಳಾಗಿ ನಮ್ಮೊಂದಿಗೆ ಸಹಕರಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ಹೇಳ್ತಾ, ಈ ಒಂದು ವೇದಿಕೆಯಲ್ಲಿ ನನಗೆ ಒಂದೆರಡು ಮಾತುಗಳನ್ನು ಅವಕಾಶ, ಅಧ್ಯಕ್ಷತೆ ಸ್ಥಾನವನ್ನು ನಾನು ಅಣ್ಣವ್ರಿಗೆ ಹೇಳಿದೆ, ಅಣ್ಣ ನೀವು ಮಾತಾಡ್ರಿ, ನಮ್ದೇನು ಬೇಡ ಅಂತ. ಆದ್ರೂ ಕೊನೆಯೇ ನೀನೊಂದೆರಡು ಮಾತಾಡಪ್ಪ ಅಂತ ಅವಕಾಶ ಕೊಟ್ಟರು. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸುಂದರವಾದಂಥ ಒಂದು ಕಾರ್ಯಕ್ರಮದಲ್ಲಿ ನನಗೆ ಒಂದೆರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟಂತ ನಮ್ಮ ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರಿಗೆ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಉದ್ಯೋಗ ಅನ್ನೋದು ಪ್ರತಿಯೊಂದು ಮನೆ ಮನೆಗೆ ಬೇಕಾಗಿರುವಂಥ ಒಂದು ಇದು ಅದು, ಹೌದಾ? ಕೆಲಸ ಅದು. ಯಾಕಂದ್ರೆ ಕೆಲಸ ಬೇಕೇ ಬೇಕು. ನಾವು ಮನೆಯಲ್ಲಿ ಒಬ್ಬ ಉದ್ಯೋಗ ಉದ್ಯೋಗಸ್ಥ ಇದ್ದಾನ ಅಂದಾಗ ಮಾತ್ರ ನಾವು ಮನೇನ ನಿರ್ವಹಣೆ ಮಾಡಲಿಕ್ಕೆ, ಆ ಮನೆ ಹೆಂಗಸ ಹೆಣ್ಮಕ್ಳಿಗಾಗಿರ್ಬೋದು ಒಂದು ನಿರ್ವಹಣೆ ಮಾಡಲಿಕ್ಕೆ ಒಂದು ಇದು ಸಿಗತ್ತೆ, ಶಕ್ತಿ ಸಿಗತ್ತೆ. ಉದ್ಯೋಗ ಅಂದ್ರೆ ಕನ್ನಡಿಗರ ಅಸ್ತಿತ್ವ ಅಂತ ಹೇಳ್ತಾ ಇರ್ತಾರೆ ಸರ್ ಯಾವಾಗೂ. ಯಾಕಪ್ಪ ಅಂತ ಹೇಳಂದ್ರೆ ಇವತ್ತು ನಾವು ಒಂದು ಉದ್ಯೋಗದಲ್ಲಿ ಈಗ ನೋಡಿ, ಪಾಪ ಬಡ ತಾಯಂದ್ರು, ಈಗ ನನ್ನನ್ನು ಸೇರಿ ಹೇಳ್ತೀನಿ, ನನ್ನನ್ನು ಸೇರಿ ನನ್ನ ಮಗನಿಗೆ ಒಂದು ಡಿಗ್ರಿ ಕೊಡಿಸ್ತೀನಿ, ನಾನು ಕಷ್ಟಪಟ್ಟು ಓದಿ ಏನೋ ಮಾಡಿ ಡಿಗ್ರಿ ಕೊಡಿಸ್ತೀವಿ. ಕೊಡಿಸಿದಾಗ ಅವರಿಗೆ ಕೆಲಸ ಸಿಗ್ಲಿಲ್ಲ ಅಂದ್ರೆ ಎಂತಕ್ಕೆ ಬರುತ್ತೆ ಹೇಳ್ರಿ? ಅದೇನು ಪ್ರಯೋಜನಕ್ಕೆ ಬರುತ್ತೆ? ಈಗ ನಾವು ಏನೋ ನಮ್ಮ ಸರ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಸರ್ ನಾನು ನಿಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡ್ತಿದ್ದೀನಿ ಸರ್, ಒಂದು ಸ್ವಲ್ಪ ಯಾರಿಗಾರು ಹೇಳಿ ನನ್ನ ಮಗನಿಗೆ ಕೆಲಸ ಕೊಡಿಸ್ರಿ ಅಂತ ನಾನು ತೊಗೊಂಡ್ಬಿಡ್ಬೋದು. ಇದ್ದಾರೆ ಬೇರೆ ಬೇರೆ ರಾಜ್ಯದಿಂದ ಬಂದವರಿಗೆ ಕೆಲಸ ಕೊಡ್ತಾ ಇದ್ದಾರೆ. ಮತ್ತೆ ಆ ಉದ್ಯೋಗ ಸೃಷ್ಟಿ ಮಾಡಿದವರು ಸಹಿತ ಬೇರೆ ರಾಜ್ಯದವರೇ, ಹೌದಾ? ಈಗ ನಮ್ಮ ರಾಜ್ಯದವ್ರಿಗಿಂತ ನಮ್ಮ ರಾಜ್ಯದಲ್ಲೂ ಇದ್ದಾರೆ ಉದ್ಯೋಗ ಸೃಷ್ಟಿ ಮಾಡಿದವರು, ಅವ್ರಿಗಿಂತಲೂ ಜಾಸ್ತಿ ಬೇರೆ ರಾಜ್ಯದಿಂದ ಬಂದು ನಮ್ಮ ಬಡ ರೈತರ ಭೂಮಿಯನ್ನು ತಗೊಂಡು ಇವತ್ತು ಕರೆಂಟನ್ನು ನಮ್ಮದನ್ನೇ ಬಳಸ್ಕೊಂಡು ಎಲ್ಲ ಇದನ್ನ ಮಾಡಿಕೊಂಡು ನಮ್ಮ ಸವಲತ್ತನ್ನೇ ತಗೊಂಡು ಇವತ್ತು ನಮ್ಮ ಮಕ್ಕಳಿಗೆ ಕೆಲಸ ಕೊಡ್ತಾ ಇಲ್ಲ ಯಾರು, ಹೌದಾ? ಬೇರೆ ಬೇರೆ ರಾಜ್ಯದ ಮಕ್ಕಳಿಗೆ ಕೆಲಸ ಕೊಡ್ತಾ ಇದ್ದಾರೆ. ಮತ್ತೊಂದು ಬೇಜಾರು ಥರದ ಸಂಗತಿ ಏನಂದ್ರೆ, ಬೇರೆ ಬೇರೆ ರಾಜ್ಯದಿಂದ ಬಂದಿರ್ತಾರೆ, ಚಿಕ್ಕ ಪುಟ್ಟ ಬಟ್ಟೆಗಳನ್ನೆಲ್ಲ ಹಾಕೊಂಡು ಅಡ್ಡಾಡ್ತಾರೆ ಸಿಟಿಯಲ್ಲೆಲ್ಲವ. ನಮ್ಮ ಮಕ್ಕಳೆಲ್ಲ ನೋಡಿ, ನಮ್ಮ ಅಣ್ಣ ತಮ್ಮಂದಿರೆಲ್ಲ ನೋಡಿ ಏನಾಗುತ್ತೆ ಹೇಳ್ರಿ? ಹೌದು ತಾನೆ? ಎಲ್ಲ ನಮ್ಮ ಮಕ್ಕಳು ಮನೆಯಲ್ಲಿರೋ ನಮ್ಮ ಹೆಣ್ಮಕ್ಳು ದಾರಿ ತಪ್ಪುವಂತ ಒಂದು ವ್ಯವಸ್ಥೆ. ಅದಕ್ಕಿಂತ ನಮ್ಮ ಮಕ್ಕಳಿಗೆ ನಮ್ಮನೇಲಿ ನಮ್ಮ ಕನ್ನಡಾಂಬೆ ಮಡ್ಲಲ್ಲಿ ಹುಟ್ಟಿರುವಂತ ಮಕ್ಕಳಿಗೆ ಕೆಲಸ ಕೊಡಿಸಿದ್ರೆ ಖಂಡಿತ ನಮ್ಮ ಇದನ್ನ ನಾವು ಪಡ್ಕೊಂಡಂಗ ಆಗತ್ತೆ, ಹೌದಾ? ಇದಕ್ಕೆಲ್ಲ ಪಡ್ಕೋಬೇಕಂತ ಹೇಳಂದ್ರೆ ಏನ್ ಮಾಡ್ಬೇಕು? ಪ್ರತಿಯೊಂದು ನೋಡ್ರಿ, ಮೊದ್ಲಿಂದನೂ ಹೋರಾಟದಿಂದನೇ ಎಲ್ಲ ಸಿ ಸಿಗ್ತಾ ಬಂದಿದೆ. ಯಾವುದು ಸುಮ್ ಸುಮ್ನೆ ಬಂದು ಕೂತಲ್ಲೇ ಯಾವುದು ಸಿಕ್ಕಿಲ್ಲ ಇಲ್ಲಿ ತನಕ ಆದ್ರೂ. ಸ್ವತಂತ್ರ ಹೋರಾಟ ಆದ್ರೂ ಎಷ್ಟೋ ಜನ ಸಾವಿರಾರು ಲಕ್ಷಾಂತರ ಜನ ಹೋರಾಡಿ ಸ ರಕ್ತ ನದಿಗಳನ್ನ ಹರಿಸಿದಾಗ ಮಾತ್ರ ಇವತ್ತು ಹೋರಾಟ ಇದು ಸಿಕ್ಕಿರೋದು, ಸ್ವತಂತ್ರ ಸಿಕ್ಕಿರೋದು. ಇವತ್ತು ಇಲ್ಲಿ ಮಾತಾಡ್ತಾ ಇದೀವಪ್ಪ, ನಿಂತ್ಕೊಂಡು ಆ ಭಾಷಣ ಮಾಡ್ತಾ ಇದೀವಿ, ನಮ್ಮ ನಮ್ಮ ಮನಸ್ಸಿನ ಅನಿಸಿಕೆಗಳನ್ನ ಹೇಳ್ತಾ ಇದೀವಿ ಅಂದ್ರೆ ಅದಕ್ಕೂ ಒಂದು ಹೋರಾಟ ಇದೆ, ಹೌದಾ? ಹಂಗಾಗಿ ಏನಪ್ಪಾ ಅಂತ ಹೇಳಂದ್ರೆ ಪ್ರತಿಯೊಂದನ್ನು ನಾವು ಹೋರಾಟದಿಂದನೇ ಪಡ್ಕೊಳ್ಬೇಕಾಗಿದೆ. ಹಂಗಾಗಿ ನಮ್ಮ ಹಕ್ಕನ್ನು ಸಹಿತ ಇವತ್ತು ನೋಡ್ರಿ, ನಮ್ಮ ಉದ್ಯೋಗ ಅಂದ್ರೆ ನಮ್ಮ ಹಕ್ಕು. ನಮ್ಮ ಕ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಬಳಸ್ಕೊತಾ ಇದ್ದೀರಾ, ನಮ್ಮ ಕೆಲಸ ಕೊಡಿ ಅಂತ ಹೇಳೋದು ನಮ್ಮ ಹಕ್ಕು, ಹೌದಾ? ಅದನ್ನ ನಾವು ಪಡ್ಕೋಬೇಕಂದ್ರೆ ಖಂಡಿತ ನೀವೆಲ್ಲರೂ ಒಟ್ಟಾಗಿ ನಮ್ಮ ಜೊತೆ ಸಹಕಾರ ಕೊಡಬೇಕು, ಅವಾಗ ಮಾತ್ರ ಸಾಧ್ಯ.
ಇದನ್ನೆಲ್ಲ ಮಾಡ್ಲಿಕ್ಕೆ, ಹೌದಿಲ್ರಿ? ಹಂಗಾಗಿ ನಾವೇನಪ್ಪ ಅಂದ್ರೆ ಇಡೀ ರಾಜ್ಯಾದ್ಯಂತ ಖಂಡಿತ ಮಹಿಳೆಯರು ತುಂಬಾ ಜನ ನಮ್ಮ ಸಂಘಟನೆಗೆ ಬರ್ತಾ ಇದ್ದಾರೆ. ಮಹಿಳೆಯರು ತುಂಬಾ ಜನ ಸಂಘಟನೆಗೆ ಬರ್ತಾ ಇದ್ದಾರೆ. ನನಗೆ ಅದು ಬೇ ಖುಷಿ ತರೋ ವಿಚಾರ ಏನಪ್ಪಾ ಅಂದ್ರೆ ನಮ್ಮ ಮಹಿಳೆಯರು ಹೊರಗಡೆ ಬರ್ತಾ ಇದ್ದಾರೆ. ಮತ್ತೆ ಕಿತ್ತೂರಾಣಿ ಚೆನ್ನಮ್ಮನ ಥರ ನಾನು ಒಂದು ಸೈನ್ಯ ಕಟ್ತೀನಿ ಅಂತ ಹೇಳ್ಕೊಂಡು ಇವತ್ತು ತಾಲೂಕಿಂದಾಗಿರ್ಬೋದು, ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರ್ಬೋದು, ಮತ್ತೆ ತಾಲೂಕು ಅಧ್ಯಕ್ಷರಾಗಿ ಇವತ್ತು ಕನ್ನಡದ ಚುಕ್ಕಾಣಿ ಹಿಡಿದು ಇವತ್ತು ನಿಂತ್ಕೊಂಡು ಹೋರಾಡ್ತಾ ಇದ್ದಾರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಮತ್ತೆ ತಾಲೂಕಲ್ಲಿ. ನನಗದು ತುಂಬಾ ಖುಷಿ ತರೋ ವಿಚಾರ. ಯಾಕಂತ ಹೇಳಂದ್ರೆ ಬರೀ ನಮ್ಮ ಹೆಣ್ಮಕ್ಳು ಮನೆಗೆ ಸೀಮಿತವಾಗಿ ಬಿಟ್ಟಿರ್ತಾರೆ. ಮನೆಗೇನಪ್ಪ ಅಂದ್ರೆ ಬಾಂಡೆ ತಿಕ್ಕೋದಾಯ್ತು, ಮೊಸರು ತಿಕ್ಕೋದಾಯ್ತು, ಇಷ್ಟು ಮಾಡ್ಕೊಂಡು ಮಕ್ಕಳು ನೋಡ್ಕೊಂಡು ಗಂಡನ ಕೆಲಸ ಕಳ್ಸೋದೇ ಒಂದು ದೊಡ್ಡ ಹೋರಾಟ, ಹೌದಾ? ಅವ್ರದ್ದು ಬೆಳಗ್ಗೆಯಿಂದ ಸಾಯಂಕಾಲ ತನಕನೂ ಹೋರಾಟನೇ ಇರುತ್ತೆ, ಅದು ಬೇರೆ ಪ್ರಶ್ನೆ, ಹೌದಿಲ್ರಿ? ಆದ್ರೂ ಅದರಲ್ಲೇ ನಾವು ನಾವು ಹುಟ್ಟಿರೋ ಭೂಮಿಗೆ ನಾವೀಗ ನೋಡ್ರಿ, ನಮ್ಮ ತಾಯಿ ಋಣನ ತೀರ್ಸಕ್ಕಾಗಲ್ಲ, ಹೆತ್ತ ತಾಯಿ ಋಣ ತೀರ್ಸಕ್ಕಾಗಲ್ಲ ಅಂತಾರಲ್ಲ, ಹಂಗೆ ಈಗ ನಮ್ಮ ತಾಯಿ ಮಡ್ಲಲ್ಲಿ ನಮಗೆ ಜನ್ಮ ಕೊಟ್ಟಿದ್ದಾಳಂದ್ರೆ ನಮ್ಮ ಕನ್ನಡಾಂಬೆ, ಅದನ್ನು ನಮ್ಮ ತಾಯಿನೇ ಅಲ್ಲ. ಆಕಿ ಋಣ ತೀರಿಸ್ಬೇಕಂದ್ರೆ ಖಂಡಿತ ನಾವು ಕೆಲವೊಂದಷ್ಟು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಬೇಕು. ಏನಂದ್ರೆ ಬಿಡುವಿನ ದಿನ, ಬಿಡುವಿನ ಸಮಯದಲ್ಲಿ ಈಗ ನಾವು ನೋಡ್ರಿ ಭಾನುವಾರ ಶನಿವಾರ ಟೈಮ್ ಇರುತ್ತೆ, ಒಂದು ಅರ್ಧ ಗಂಟೆ ಏನೋ ಆ ಇವು ಕಾರ್ಯಕ್ರಮ ನೋಡೋದ್ಕಿಂತ ಈ ಸಂಘಟನೆಗೆ ಅಂತ ಹೇಳ್ಕೊಂಡು ಒಂದು ಅರ್ಧ ಗಂಟೆ ಟೈಮು, ಒಂದು ತಾಸು ಟೈಮು ಭಾನುವಾರ ದಿನದ ದಿನದಲ್ಲಾಗಿರ್ಬೋದು ಅಥವಾ ಶನಿವಾರ ಆಗಿರ್ಬೋದು, ನಿಮ್ಗೆ ಯಾವಾಗ ಸಮ ಸಮಯ ಸಿಗುತ್ತೋ ಆವಾಗ ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟರೆ ನಾವು ಸಂಘಟನೆಯನ್ನ ಬಲಪಡಿಸ್ಕೊಂಡು, ಈಗ ನೋಡ್ರಿ ನಾನು ಈಗ ನಿಂತ್ಕೊಂಡಿದ್ದೀನಿ, ನಾನು ನನ್ನ ಹಿಂದೆ ಒಂದು ಹತ್ತು ಜನ ಇದ್ದಾರಂದ್ರೆ ನನಗೆ ಎಷ್ಟು ಗೌರವ ಅಲ್ಲ, ನೀವೆಲ್ಲ ಬಂದಿದ್ದೀರಿ ಅಂದ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ. ಅದೇ ರೀತಿ ನೀವು ಆಗ್ಬೇಕಲ್ಲ, ನೀವು ನಾಳೆ ಒಂದು ವೇದಿಕೆ ಬೇಕು, ಇಲ್ಲಿ ಬಂದು ನೀವೆಲ್ಲರೂ ಮಾತಾಡಬೇಕು ಅನ್ನೋದು ನನ್ನ ಆಸೆ. ನಾನೊಬ್ಳೇ ಮಾತಾಡಿದ್ರೆ ಅಲ್ಲ, ನಾನೊಬ್ಳೇ ಮಾತಾಡಿದ್ರೆ ಅಲ್ಲ, ಪ್ರತಿಯೊಬ್ಬ ಹೆಣ್ಣನ್ನು ಬಂದು ಇಲ್ಲಿ ನಿಂತ್ಕೊಂಡು ವೇದಿಕೆ ಮೇಲೆ ನಿಂತ್ಕೊಂಡು ಧೈರ್ಯದಿಂದ ಮಾತಾಡಬೇಕು, ಪ್ರಶ್ನೆ ಮಾಡಬೇಕು. ನನಗೆ ಇದು ಸಿಗ್ತಾ ಇಲ್ಲ, ನನಗೆ ಉದ್ಯೋಗ ಸಿಗ್ತಾ ಇಲ್ಲ, ಯಾಕೆ ಸಿಗ್ತಾ ಇಲ್ಲ ಅಂತ ಪ್ರಶ್ನೆ ಮಾಡೋದನ್ನ ನಾವು ಯಾವಾಗ ಕಲಿತೀವೋ ಆವಾಗ ಖಂಡಿತ ನಾವು ಒಂದು ಉನ್ನತ ಮಟ್ಟಕ್ಕೆ ಹೋಗಕ್ ಸಾಧ್ಯ. ಪ್ರಶ್ನೆ ಮಾಡೋದನ್ನು ಕಲೀಲಿಲ್ಲ ಅಂದ್ರೆ ಖಂಡಿತ ನಾವು ಹೀಗೆ ಇರ್ತೀವಿ, ಹೌದಾ? ಆಮೇಲೆ ಇರೋದನ್ನು ಕಳ್ಕೊತೀವಿ, ಇರೋದನ್ನು ಕಳ್ಕೊಂಡ್ಬಿಡ್ತೀವಿ. ಯಾಕಂತ ಹೇಳಂದ್ರೆ ಇವತ್ತು ನೋಡು, ನಿಮಗೆ ಗೊತ್ತದ, ಗಡಿ ಭಾಗಗಳಲ್ಲೆಲ್ಲ ನಮ್ಮ ಭಾಷೆನೇ ಮರ್ತ್ಬಿಟ್ಟಿದೆ. ನಮ್ಮ ಕನ್ನಡಿಗರೇ ಮೊನ್ನೆ ನೋಡ್ರಿ, ಮಾ ಇದಕ್ಕೆ ಹೋಗಿದ್ದೆ ನಾನು, ಬೆಳಗಾವಿ, ಬೆಳಗಾವಿ ಅಲ್ಲ, ಧಾರವಾಡ ಜಿಲ್ಲೆ ಅಳ್ಳಾವರ ತಾಲೂಕು ಅಂತ ಇದೆ. ಅಳ್ಳಾವರ ತಾಲೂಕಲ್ಲಿ ಅಲ್ಲಿ ಏನು ಗೊತ್ತಾ, ಕನ್ನಡಿಗರೇ ಅವರು. ನಾನು ಫಸ್ಟ್ ಅವ್ರನ್ನೆಲ್ಲ, ಅವರೆಲ್ಲ ಇದು ಇದರಲ್ಲಿ ಮರಾಠಿಯಲ್ಲಿ ಮಾತಾಡ್ತಾ ಇದ್ರು ಹುಡುಗರೆಲ್ಲ, ಹಿಂಗಿದ್ದಾರೆ ಹುಡುಗರು, ಚೆನ್ನಾಗಿ ಎಲ್ಲ ಒಳ್ಳೆ ಯುವಕರು. ಅವ್ರು ಏನಪ್ಪ ಅಂತ ಹೇಳಂದ್ರೆ ಮರಾಠಿ ಮಾತಾಡ್ತಾ ಇದ್ದಾರೆ. ಮರಾಠಿ ನಾನಂದೆ, ನಾನು ಮಹಾರಾಷ್ಟ್ರಕ್ಕೆ ಬಂದಿದ್ದೀನೋ ಕನ್ನಡ ಇದು ನಮ್ಮ ಕರ್ನಾಟಕಕ್ಕೆ ಬಂದಿದ್ದೀನೋ ಗೊತ್ತಾಗ್ತಾ ಇಲ್ಲ ಅಂತ ಅಂದೆ. ನೀವೆಲ್ಲ ಕನ್ನಡಿಗರೇನಪ್ಪ ಅಂತ ಕೇಳಿದ್ ಫಸ್ಟ್ ಮುಂಚಿತವಾಗಿ. ಯಾಕಂತ ಹೇಳಂದ್ರೆ ನಾನು ನಮ್ಮ ಭಾಷೆ ಎತ್ತಿ ಮಾತಾಡೋದು, ಅವ್ರು ಇನ್ನೊಂದೇನೋ ಮಾತಾಡೋದು, ಅದೆಲ್ಲ ಆಗ್ಬಾರ್ದಲ್ಲ ಅಲ್ಲಿ. ಹಂಗಾಗಿ ನಾನೇನು ಮಾಡಿದೆ, ಫಸ್ಟ್ ಕೇಳಿದ್ದ ಮೊದಲೇ ಮೊದಲನೇದಾಗಿ ಅವ್ರಿಗೆ ಕೇಳಿದ್ದ ಏನಂದ್ರೆ, ನೀವೆಲ್ಲ ಕನ್ನಡಿಗರು ಹೌದಿಲ್ಲ ಅಂತ ಕೇಳಿದೆ. ಹ್ಞೂ ರೀ ಮೇಡಮ್, ನಾವೆಲ್ಲ ಕನ್ನಡಿಗರ, ಆದ್ರೆ ಏನ್ರಿ ಇಲ್ಲೆಲ್ಲ ಸ್ವಲ್ಪ ಮರಾಠಿ ಮಾತಾಡೋರು ಜಾಸ್ತಿ ಅಲ್ರಿ, ಹಂಗಾಗಿ ಕಲ್ತ್ಬಿಟ್ಟಿವ್ರಿ ಅಂತ ಅಂದ್ರು.
ಬೇಡಪ್ಪ, ಅವರು ಬಂದಿರ್ತಾರಲ್ಲ, ಈಗ ನಮ್ಮ ಕರ್ನಾಟಕಕ್ಕೆ ಅವ್ರು ಬಂದಾರ, ಅವ್ರಿಗೆ ಕಲ್ಸ್ರಿ ನಮ್ಮ ಭಾಷೆನ, ನಾವ್ ಯಾಕೆ ಅವ್ರ ಭಾಷೆ ಕಲಿಯೋಣ? ಹೌದಿಲ್ರಿ? ಈಗ ತರಕಾರಿ ತಗೊಳಕ್ ಹೋಗಿರ್ತಾರ ಅವರು. ಈಗ ನೋಡ್ರಿ, ಅವ್ರ ಗ್ರೂಪ್ ಅಂತಂದ್ರೆ ನಮ್ಮವರೇ ಹಿಂದಿ ಮಾತಾಡ್ಬಿಡ್ತಾರೆ, ಹೌದಿಲ್ಲ? ಹೆಂಗ್ ಕೆ ಜಿ ಅಂತ ಹೇಳೋದು ನಾವು ಕೇಳ್ತೀವಿ, ಅವರು ನಮಗ ಕನ್ನಡದಾಗ ಉತ್ತರ ಕೊಡ್ತಾರ, ಹತ್ತು ರೂಪಾಯಿ ಕೆ ಜಿ ರೀ ಅಂತಾರ. ಅದ ಹಿಂದಿಗಳ ಒಂದು ಗುಂಪು ಅಂತಂದ್ರೆ ಅವ್ರ ಏನಂತಾರ, ದಸ್ ರೂಪಾಯಿ ಅಂತಾರ, ಹೌದು? ಈಗ ನಾವು ಕಲಿಬೇ, ನಾವು ಅವರಿಗೆ ನಮ್ಮ ಇದನ್ನ ಕಲಿಸ್ಬೇಕು. ಅವ್ರು ಬಂದಿರೋದು ನಮ್ಮ ಹತ್ರ, ಹೌದಿಲ್ಲ? ನಮ್ಮನೆಗೆ ಬಂದಿರೋದು ಅವರು. ಹಂಗ ನಾವು ಕನ್ನಡವನ್ನ ಹೆಚ್ಚು ಹೆಚ್ಚು ಬಳಸಿ, ಕನ್ನಡವನ್ನ ಉಳಿಸಿ ಬೆಳೆಸಿ ಹೋಗುವಂತ ಒಂದು ಇದಕ್ಕೆ ಬಂದಿದ್ದೀವಿ ಈಗ. ಇಲ್ಲ ಅಂತ ಹೇಳಂದ್ರೆ ನಾವು ಇದನ್ನ ಮಾ ಅವ್ರ ಕೋಟ ನಾವು ಮಾತಾಡ್ಕೊಂತ ಹೋದ್ವಿ, ಅವರಿಗೆ ನಾವು ಇದನ್ನ ಮಾಡ್ಕೊಂತ ಹೋದ್ವಿ ಅಂತ ಹೇಳಂದ್ರೆ ಖಂಡಿತ ನಮಗ ನಾಳೆ ಒಂದ್ ದಿವ್ಸ ಕನ್ನಡ ಮಾತಾಡ್ಲಿಕ್ಕೂ ಅವಕಾಶ ಇರುದಿಲ್ಲ, ಅಥವಾ ಕನ್ನಡಾಂಬೆಗೆ ಜೈ ಅನ್ನಕ್ಕೂ ಅವಕಾಶ ಇರಲ್ಲ. ಯಾಕಂದ್ರೆ ಅವರೆಲ್ಲರೂ ಸೇರ್ಕೊಂಡು ನಮ್ಮನ್ನೆಲ್ಲ ನುಂಗಿ ನೀರು ಕುಡಿದು ಬಿಟ್ಟಿರ್ತಾರೆ, ಹೌದಾ? ಅದಕ್ಕೆ ಅವಕಾಶ ಕೊಡೋದು ಬೇಡ. ಖಂಡಿತ ಇನ್ನು ಮುಂದಾದ್ರೂ ಎಚ್ಚೆತ್ಕೊಳ್ಳೋಣ ಎಲ್ಲರೂ ಸೇರಿ, ಎಲ್ಲರೂ ಸೇರಿ ಒಂದು ಈಗ ಉದ್ಯೋಗದ ಬಗ್ಗೆ ಒಂದು ಹೋರಾಟ ಹಾಕೋತಾ ಇದೀವಿ. ಖಂಡಿತ ಇದ್ರ ಕನ್ನಡಿಗರ ಅಸ್ತಿತ್ವ ಇದು, ಇದನ್ನ ಕನ್ನಡಿಗರ ಜವಾಬ್ದಾರಿ ಇದು, ಮಾಡಲೇಬೇಕು. ಯಾಕಂದ್ರೆ ಇವತ್ತು ನಮ್ಮ ಮಕ್ಕಳಿಗೆ ನಾವೇನೋ ಮಾಡಿ ಮಾಡ್ಬಿಡ್ಬೋದು. ಈಗ ಈಗಿನ ವಾತಾವರಣದಲ್ಲೆಲ್ಲ ಚುರುಕಿದೀವಿ ನಾವೆಲ್ಲ, ಮುಂದೆ ಇದ್ದವರು ಅಷ್ಟೇ ಕನ್ನಡಾಂಬೆ ಮಕ್ಕಳು. ನೀವು ನಿಮ್ಮ ಹೃದಯದಲ್ಲೆಲ್ಲ ನಾನು ಕನ್ನಡಾಂಬೆ ಕಾಣ್ತಾ ಇದ್ದೀನಿ. ಅದೇ ರೀತಿ ನೀವೆಲ್ಲ ಏನಪ್ಪಾ ಅಂತ ಹೇಳಂದ್ರೆ ಏನೋ ಮಾಡಿ ಮಕ್ಕಳಿಗೆಲ್ಲ ಒಂದು ಭವ್ಯವಾದ ಒಂದು ಭವಿಷ್ಯನ ರೂಪಿಸ್ಬಿಡ್ತೀರಾ ಮುಂದಿನ ಪೀಳಿಗೆ ಅಲ್ವಾ? ನಮ್ಮ ಮೊಮ್ಮಕ್ಕಳು, ನಮ್ಮ ಮಕ್ಕಳು, ಮೊಮ್ಮಕ್ಕಳು ಅವ್ರನ್ನೆಲ್ಲ ನೋಡ್ಬೇಕಲ್ಲ. ಹಂಗಾಗಿ ಅವತ್ತು ನೋಡ್ರಿ, ಎಪ್ಪತ್ತ ಎಪ್ಪತ್ತೆಂಟು ವರ್ಷದ ಹಿಂದೆ ಸ್ವಾತಂತ್ರ್ಯ ಕೊಟ್ಟಿರೋದಕ್ಕೆ ಇವತ್ತು ನಾವು ಸ್ವತಂತ್ರವಾಗಿ ಮಾತಾಡ್ತಾ ಇದ್ದೀವಿ, ಈ ಥರ ಇದ್ದೀವಿ. ಇನ್ನೂ ನಮಗೆ ಸಿಗಬೇಕಾಗಿರುವಂಥ ಸವಲತ್ತುಗಳು ಅಥವಾ ಇನ್ನೊಂದು ಇನ್ನೊಂದು ಮೂಲಭೂತ ಸವಲತ್ತುಗಳು ಇನ್ನೂ ಸಿಗ್ತಾ ಇಲ್ಲ ಈ ಇದ್ರೊಳಗೆ, ಹೌದಿಲ್ಲ? ಹಂಗಾಗಿ ನಾ ಏನು ಹೇಳ್ತೀವಿ, ನೂರು ವರ್ಷ ಮುಂಚೆನೆ ನಾವು ವಿಚಾರ ಮಾಡಿರ್ಬೇಕಂತ. ಇವತ್ತ ನಮಗೆ ಈ ಥರ ಪರಿಸ್ಥಿತಿ ಇದೆ, ನೂರು ವರ್ಷದ ನಂತರ ನಮ್ಮ ಪರಿಸ್ಥಿತಿ ಏನಾಗ್ಬೋದು ಕರ್ನಾ ಕರ್ನಾಟಕದಲ್ಲಿ ಅನ್ನೋದನ್ನ ವಿಚಾರ ಮಾಡಬೇಕಾಗಿದೆ ಪ್ರತಿಯೊಬ್ಬ ಕನ್ನಡಿಗನೂ, ಹೌದಾ? ಹಂಗಾಗಿ ಅದನ್ನೆಲ್ಲ ನಾನು ಹೆಚ್ಚಿನದಾಗಿ ನಮ್ಮ ಈಗ ನೋಡ್ರಿ, ನಾವು ಮುಖ್ಯಮಂತ್ರಿಗಳೇ ಮನೆ ಮನವಿ ಕೊಡ್ಬೇಕು ಮುಖ್ಯಮಂತ್ರಿಗಳಿಗೆ. ಏನಪ್ಪಾ ಅಂತ ಹೇಳಂದ್ರೆ ನಮ್ಮ ಕ ಉದ್ಯೋಗದಲ್ಲಿ, ಖಾಸಗಿ ವಲಯದಲ್ಲಿ ಉದ್ಯೋಗದಲ್ಲಿ ಇಷ್ಟು ಪರ್ಸೆಂಟ್ ಮೀಸಲಾತಿ ಅಂತ ಹೇಳ್ಕೊಂಡು ನಾವು ಇವರಿಗೆ ಯಾರಿಗೆ ಕನ್ನಡಿಗರಿಗೆ ಮೀಸಲಾತಿ ಅಂತ ಹೇಳಂದ್ರೆ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡಬೇಕು. ಅದಕ್ಕೆ ಕೊಡ್ಬೇಕಂದ್ರೆ ಒಂದು ಹತ್ತು ಜನ ಹೋದ್ರೆ, ಒಂದು ನೂರು ಜನ ಹೋದ್ರೆ, ಒಂದು ಸಾವಿರ ಜನ ಹೋದ್ರೆ ಆಗತ್ತಾ? ಮುಖ್ಯಮಂತ್ರಿಗಳು ನಮ್ಮ ನಾವಿದ್ದಲ್ಲಿಗೆ ಬರ್ಬೇಕಂದ್ರೆ ನಾವು ಹೆಂಗ್ ಯಾವ ಸಂಖ್ಯೆಯಲ್ಲಿ ಸೇರ್ಬೇಕು ಹೇಳ್ರಿ? ಹೌದು, ಜಾಸ್ತಿ ಜನ ಸೇರಿದ್ರೆ ಮಾತ್ರ ಏ ತೆಗಿಯಪ್ಪ ಕನ್ನಡ ಜಾಗೃತ ವೇದಿಕೆಯವರು ದೊಡ್ಡ ಸಾಗರನೇ ಇದೆ, ಮತ್ತೆ ಇನ್ನು ಬಂದ್ರೆ ಇಡೀ ನಮ್ಮ ವಿಧಾನಸೌಧನೇ ಮುತ್ತಿಗೆ ಹಾಕ್ಬಿಡ್ತಾರೆ ಇವರು, ತೆಗಿ ನಾವು ಹೋಗಿ ಬಂದ್ಬಿಡೋಣ ಅಂತ ಅನ್ನೋ ಲೆವೆಲ್ಲಿಗೆ ನಾವು ಜನಸಂಖ್ಯೆ ಸೇರ್ಬೇಕು ಅನ್ನೋದು ನನ್ನ ಆಸೆ.
ನೀವೆಲ್ಲರೂ ಸಹಕಾರ ಕೊಟ್ಟರೆ ಖಂಡಿತ ಇದು ಸಾಧ್ಯ. ಯಾಕಂದ್ರೆ ಮೂವತ್ತು ವರ್ಷಗಳಿಂದ, ಸಾರಿ ನಲವತ್ತು ವರ್ಷಗಳಿಂದ, ಸಾವಿರದ ಒಂಬೈನೂರ ಎಂಬತ್ಮೂರಲ್ಲೇ ನಿನ್ನೆ ಗೊತ್ತಾಯ್ತು, ಸರ್ ಹೇಳಿದ್ರು, ನನಗೆ ಅದು ಗೊತ್ತಿದ್ದಿಲ್ಲ ಹೇಳ್ಬೇಕಂದ್ರೆ, ನಾನು ನಿನ್ನೆ ಅದನ್ನು ತಿಳ್ಕೊಂಡೆ ಸರ್ ಸರ್ ಕಡೆಯಿಂದ. ಸಾವಿರದ ಒಂಬೈನೂರ ಎಂಬತ್ಮೂರಲ್ಲೇ ಸರೋಜಿನಿ ಮಹಿಷಿ ವರದಿಯನ್ನ ವರದಿ ಮಾಡಿದ್ದಂತೆ, ಇವತ್ತಿಗೂ ಅದು ಜಾರಿಯಾಗಿಲ್ಲ. ಅರ್ಥ ಆಯ್ತು? ಇವತ್ತಿಗೂ ಜಾರಿಯಾಗಿಲ್ಲ ಅಂದ್ರೆ ನಲವತ್ತು ವರ್ಷದಿಂದನೂ ಹೋರಾಟ ಮಾಡ್ತಾನೇ ಬಂದಿದ್ದಾರೆ ಎಲ್ಲ ಸಂಘಟನೆಯವರು, ನಮ್ಮ ಸಂಘಟನೆಯವರು ಸೇರಿ. ಆದ್ರೆ ಈ ಸರಿ ಮಾತ್ರ ನಮ್ಮ ಸಂಘಟನೆಯವರೆಲ್ಲ ಸಾಗರೋಪಾದಿಯಲ್ಲಿ ಹೋಗಿ ನಿಂತ್ಕೊಂಡ್ವಿ ಅಂದ್ರೆ ಖಂಡಿತ ಈ ಸರಿ ಮುಖ್ಯಮಂತ್ರಿಗಳು ಬಂದು ಆ ಮನವಿಯನ್ನ ತಗೊಂಡು ಇದನ್ನ ಜಾರಿಗೊಳಿಸ್ಲೇಬೇಕು, ಉದ್ಯೋಗದಲ್ಲಿ ಮೀಸಲಾತಿ ಕೊಡ್ಲೇಬೇಕು ಅಂತ ಹೇಳ್ಕೊಂಡು ನಾವೆಲ್ಲ ಹಠ ತೊಟ್ಟು ನಿಂತ್ಕೊಂಡ್ವಿ ಅಂದ್ರೆ ಖಂಡಿತ ಇದು ಸಕ್ಸಸ್ ಆಗತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಚೇತನ್,
ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೆಯ ಮುಖ್ಯಮಂತ್ರಿಗಳು.
ಚೇತನ್
ಎಲ್ಲರೂ ಬರ್ರಿ, ಗ್ರೂಪ್ ಫೋಟೋ ಒಂದು.
ಅಣ್ಣ, ಅಣ್ಣ, ನಾವು ಮುಂದೆ ಬರ್ತೇವೆ, ನೀವು ಹಿಂದೆ ಚೇ- ಕನ್ನಡ ಜಾಗೃತಿ ವೇದಿಕೆಗೆ, ಕನ್ನಡ ಜಾಗೃತಿ ವೇದಿಕೆಗೆ, ಮಂಜುನಾಥ್ ದೇವಣ್ಣ ಅವರಿಗೆ, ತಾಯಿ ಭುವನೇಶ್ವರಿಗೆ. ಕನ್ನಡ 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 ತಾಯಿ ಭುವನೇಶ್ವರಿಗೆ, ಕನ್ನಡ ಜಾಗೃತಿ ವೇದಿಕೆಗೆ, ಮಂಜುನಾಥ್ ರೇವಣ್ಣ ಅವರಿಗೆ. ಕನ್ನಡ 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 ತಾಯಿ ಭುವನೇಶ್ವರಿಗೆ. ಉದ್ಯೋಗ ಮೀಸಲಾತಿ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಉದ್ಯೋಗ ಮೀಸಲಾತಿ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಉದ್ಯೋಗ ಮೀಸಲಾತಿ ಹೋರಾಟಕ್ಕೆ. ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಕನ್ನಡ ಜಾಗೃತಿ ವೇದಿಕೆ ಉದ್ಯೋಗ ಉದ್ಯೋಗ ಮೀಸಲಾತಿ ಹೋರಾಟಕ್ಕೆ, ಮಂಜುನಾಥ್ ರೇವಣ್ಣ ಅವರಿಗೆ, ತಾಯಿ ಭುವನೇಶ್ವರಿಗೆ. ನಮ್ಮ ಹಕ್ಕು, ನಮ್ಮ ಹಕ್ಕು. ಕನ್ನಡ ಜಾಗೃತ ವೇದಿಕೆಯ ಮೀಸಲಾ ಉದ್ಯೋಗ ಮೀಸಲಾತಿ ಹೋರಾಟಕ್ಕೆ.